ಈಗಾಗಲೇ ಗಂಗಾಧರ್ ಅವರು ಹೇಳಿದ್ದಾರೆ, ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಹಣ್ಣು ಹತ್ತು ಪುನರ್ವಸತಿ ಕೇಂದ್ರಗಳ ಆದವು. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಅಂದಿನ ಮುಖ್ಯಮಂತ್ರಿಗಳಾದ ಇದ್ದಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿಗೆ ಈ ಬಹಳಷ್ಟು ಅವಶ್ಯಕತೆ ಇರುವಂಥ ಗ್ರಾಮಗಳು ವರಗೋಡದಿನ್ನಿ ಆಗಿರ್ಬೋದು, ಕೆಂಗಲ್ ಕಜ್ಗಲ್ಲು, ಕೆಂಗಲ್ ಕಡಪಟ್ಟಿ, ಕಜ್ಗಲ್ಲು ಮತ್ತು ತುರುಡಿಗಿ, ಕಟಗೂರು, ಈ ಕಡೆ ಇದ್ದಲಿಗಿ, ಅಡಿವಾಳ, ಬಿಸ್ನಾಳ, ಬಿಸ್ನಾಳ ಕೊಪ್ಪ, ಅಡಿವಾಳ, ಕಮದತ್ತು ಮತ್ತು ಎಮ್ಮೆಟ್ಟಿ ಹತ್ತು ಗ್ರಾಮಗಳನ್ನು ನಾವು ಪುನರ್ವಸತಿ ಕೇಂದ್ರವನ್ನು ಇವತ್ತು, ಯಾಕಂದ್ರೆ ನೀವು ಪ್ರತಿ ಸಾರಿ ಈ ಕೃಷ್ಣಾ ನದಿ, ಮಲಪ್ರಭಾ ನದಿ ದಂಡಿ ಮ್ಯಾಗಿದ್ದಂಥ ತಾವೆಲ್ಲ ಗ್ರಾಮಸ್ಥರಿಗೆ ಈ ಒಂದು ತೊಂದರೆ ತಪ್ಪಿದ್ದಿಲ್ಲ. ಅತಿವೃಷ್ಟಿ ಏನು ಅತಿವೃಷ್ಟಿ ಆದಾಗೆಲ್ಲ ತಾವು ಊರನ್ನು ಕಿತ್ಕೊಂಡು ಸಾಲಾಗಿ ಬಂದು ವಸ್ತಿ ಮಾಡೋದು, ಪುನರ್ವಸತಿ ಆಗ್ಬೇಕು ಆಗ್ಬೇಕು ಅಂತೇಳಿ ಬಹುದಿನ ವರ್ಷದ ಬೇಡಿಕೆ ಇತ್ತದು. ಸುಮಾರು ಇಪ್ಪತ್ತು ವರ್ಷದ ಬೇಡಿಕೆಯನ್ನ ಈಡೇರಿಸಿದ್ದು ನಮ್ಮ ಸರ್ಕಾರ, ಅದು ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆ ಅಂತ ಹೇಳಬೇಕಾಗುತ್ತೆ. ಈ ಹತ್ತು ಪುನರ್ವಸತಿ ಕೇಂದ್ರಗಳನ್ನ ಮಾಡೋದಷ್ಟೇ ಅಲ್ಲ, ಇಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಪ್ಲಾಟ್ ನಿಂತ್ರ ಹಿಡಿದು ಸಾಲ ಶಾಲೆ ಕಟ್ಟಡಗಳಾಗಿರ್ಬೋದು, ನಿಮಗೆಲ್ಲ ಮೂಲಭೂತ ಸೌಕರ್ಯಗಳಿಗೆ ಇವತ್ತು ಅನುದಾನವನ್ನು ಕೊಟ್ಟಿದ್ದು ಕೂಡ ನಮ್ಮ ಹಿಂದಿನ ಸರ್ಕಾರ. ಬಹುತೇಕ ತಮಗೆ ಗೊತ್ತಿದೆ, ಈ ಕಳೆದ ಐದು ವರ್ಷದಲ್ಲಿ ಎರಡ್ ಸಾವಿರ ಹದಿನೆಂಟರಿಂದ ಇಪ್ಪತ್ತ್ ಮೂರರವರೆಗೂ ಯಾವುದೇ ಅಭಿವೃದ್ಧಿ ಕೆಲಸಗಳು ಇಲ್ಲಿ ತೆಗೆದುಕೊಂಡಿಲ್ಲ. ಒಂದು ರಸ್ತಾ ಕೂಡ ಮಾಡಿಲ್ಲ, ಒಂದು ಶಾಲೆ ಕಂಪೌಂಡು ಕೂಡ ಕಟ್ಟಿಲ್ಲ, ಒಂದು ಬಸ್ ಸ್ಟ್ಯಾಂಡ್ ಕೂಡ ನಿರ್ಮಾಣ ಮಾಡಲಿಲ್ಲ.
ಕೊನೆಯ ದಿನ ವಾಟರ್ ಸಪ್ಲೈ ತಾವ ಪೂಜೆ ಮಾಡೋಣ.
ಅದೇ ಎರಡ್ ಸಾವಿರ ಹದಿನೆಂಟರಾಗ ನಿಮ್ಮ ಊರಿಗೆ ಬಂದೇ ಕೋಡ್ ಆಫ್ ಕಂಡಕ್ಟ್ ಆಯ್ತು.
ಕೊನೆ ಪೂಜೆ.
ಭೂಮಿ ಪೂಜೆ ಮುಗಿಸಿದ್ದೆ ನಾನು,
ಹೌದೌದೌದು.
ಅದೇ ಲಾಸ್ಟ್ ಎರಡ್ ಸಾವಿರ ಹದಿನೆಂಟು.
ವಾಟರ್ ಸಪ್ಲೈ ಇದೆ ಇರ್ಬೇಕು.
ಇದೇ ವಾಟರ್ ಸಪ್ಲೈ ಹದಿನೇಳು ಗ್ರಾಮ್ ಅಲ್ಲ ಅದು, ಹದಿನೇಳು ಗ್ರಾಮದ ವಾಟರ್ ಸಪ್ಲೈ ಅವತ್ತು ಭೂಮಿ ಪೂಜೆ ಮಾಡಿದೆ ನಾನು.
ಹೌದೌದು.
ಬಹುತೇಕ ಕುಡಿಯ ನೀರಿನಿಂದ ಹಿಡಿದು ಎಲ್ಲ ವ್ಯವಸ್ಥೆಗಳು ಆಗಿದಾವೆ, ಇನ್ನೂ ಸಣ್ಣ ಪುಟ್ಟ ಕೆಲಸಗಳು ಉಳಿದಾವೆ. ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಲಸಂಪನ್ಮೂಲ ಸಚಿವರಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಮನವಿ ಮಾಡಿಕೊಂಡಿದ್ದೇನೆ. ಈ ಸಾರಿ ನಮ್ಮ ಸಂಪೂರ್ಣ ಏನು ಹತ್ತು ಪುನರ್ವಸತಿ ಕೇಂದ್ರಗಳಾಗಿದ್ವು, ಅವಕ್ಕೆ ಮೂಲಭೂತ ಸೌಕರ್ಯಗಳಿಂದ ಹಿಡಿದು ರಸ್ತೆ ಆಗಿರ್ಬೋದು, ರಸ್ತೆ ಬದಿಗೆ ಚರಂಡಿ ಆಗಿರ್ಬೋದು, ನಿಮಗೆ ಏನೇನು ಮೂಲಭೂತ ಸೌಕರ್ಯಗಳು ಇಲ್ಲಿ ಅವಶ್ಯಕತೆ ಇದಾವೆ ಅವು ಎಲ್ಲವನ್ನ ಒದಗಿಸ್ಕೊಡೋದಕ್ಕೆ ನಮ್ಮ ಸರ್ಕಾರ ಇವತ್ತು ಒಪ್ಕೊಂಡಿದೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಿಮಗೆ ಏನು ಸೌಕರ್ಯಗಳು, ಕರೆಂಟ್ ಇರ್ಬೋದು, ಕುಡಿಯ ನೀರು ಇರ್ಬೋದು, ರಸ್ತಾ, ಈಗಾಗಲೇ ಎರಡು ಕೋಟಿ ರೂಪಾಯಿ ಏನು ನಿಮ್ಮ ಊರಿನ ರಸ್ತೆಗೆ ಮುಖ್ಯ ರಸ್ತೆಯನ್ನು ಡಾಂಬರೀಕರಣವನ್ನು ಮಾಡಿಕೊಡ್ಬೇಕು. ಅದಕ್ಕೆ ಈಗಾಗಲೇ ಪ್ರಸ್ತಾವನೆ ಸರ್ಕಾರದಲ್ಲಿದೆ, ಅದಕ್ಕೂ ಕೂಡ ಅನುದಾನ ತರ್ತೀನಿ ನಾನು. ಆದ್ರೆ ನೀವು ಊರವರು ಹೊಸ ಊರಿಗೆ ಬಂದ್ರೆ, ಈಗಾಗಲೇ ಗಂಗಾಧರ್ ಅವರು ಹೇಳಿದ್ದಾರೆ, ಎರಡ್ ಸಾವಿರ ಹದಿಮೂರರಿಂದ ಹದಿನೆಂಟರಲ್ಲಿ ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಹಣ್ಣು ಹತ್ತು ಪುನರ್ವಸತಿ ಕೇಂದ್ರಗಳ ಆದವು. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಅಂದಿನ ಮುಖ್ಯಮಂತ್ರಿಗಳಾದ ಇದ್ದಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿಗೆ ಈ ಬಹಳಷ್ಟು ಅವಶ್ಯಕತೆ ಇರುವಂಥ ಗ್ರಾಮಗಳು ವರಗೋಡದಿನ್ನಿ ಆಗಿರ್ಬೋದು, ಕೆಂಗಲ್ ಕಜ್ಗಲ್ಲು, ಕೆಂಗಲ್ ಕಡಪಟ್ಟಿ, ಕಜ್ಗಲ್ಲು ಮತ್ತು ತುರುಡಿಗಿ, ಕಟಗೂರು, ಈ ಕಡೆ ಇದ್ದಲಿಗಿ, ಅಡಿವಾಳ, ಬಿಸ್ನಾಳ, ಬಿಸ್ನಾಳ ಕೊಪ್ಪ, ಅಡಿವಾಳ, ಕಮದತ್ತು ಮತ್ತು ಎಮ್ಮೆಟ್ಟಿ ಹತ್ತು ಗ್ರಾಮಗಳನ್ನು ನಾವು ಪುನರ್ವಸತಿ ಕೇಂದ್ರವನ್ನು ಇವತ್ತು, ಯಾಕಂದರೆ ನೀವು ಪ್ರತಿ ಸಾರಿ ಈ ಕೃಷ್ಣಾ ನದಿ, ಮಲಪ್ರಭಾ ನದಿ ದಂಡಿ ಮ್ಯಾಗಿದ್ದಂಥ ತಾವೆಲ್ಲ ಗ್ರಾಮಸ್ಥರಿಗೆ ಈ ಒಂದು ತೊಂದರೆ ತಪ್ಪಿದ್ದಿಲ್ಲ. ಅತಿವೃಷ್ಟಿ ಏನು ಅತಿವೃಷ್ಟಿ ಆದಾಗೆಲ್ಲ ತಾವು ಊರನ್ನು ಕಿತ್ಕೊಂಡು ಸಾಲಾಗಿ ಬಂದು ವಸ್ತಿ ಮಾಡೋದು, ಪುನರ್ವಸತಿ ಆಗ್ಬೇಕು ಆಗ್ಬೇಕು ಅಂತೇಳಿ ಬಹುದಿನ ವರ್ಷದ ಬೇಡಿಕೆ ಇತ್ತದು. ಸುಮಾರು ಇಪ್ಪತ್ತು ವರ್ಷದ ಬೇಡಿಕೆಯನ್ನ ಈಡೇರಿಸಿದ್ದು ನಮ್ಮ ಸರ್ಕಾರ, ಅದು ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆ ಅಂತ ಹೇಳಬೇಕಾಗತ್ತೆ. ಈ ಹತ್ತು ಪುನರ್ವಸತಿ ಕೇಂದ್ರಗಳನ್ನ ಮಾಡೋದಷ್ಟೇ ಅಲ್ಲ, ಇಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಪ್ಲಾಟ್ ನಿಂತ್ರ ಹಿಡಿದು ಸಾಲ ಶಾಲೆ ಕಟ್ಟಡಗಳಾಗಿರ್ಬೋದು, ನಿಮಗೆಲ್ಲ ಮೂಲಭೂತ ಸೌಕರ್ಯಗಳಿಗೆ ಇವತ್ತು ಅನುದಾನವನ್ನು ಕೊಟ್ಟಿದ್ದು ಕೂಡ ನಮ್ಮ ಹಿಂದಿನ ಸರ್ಕಾರ. ಬಹುತೇಕ ತಮಗೆ ಗೊತ್ತಿದೆ, ಈ ಕಳೆದ ಐದು ವರ್ಷದಲ್ಲಿ ಎರಡ್ ಸಾವಿರ ಹದಿನೆಂಟರಿಂದ ಇಪ್ಪತ್ತ್ ಮೂರರವರೆಗೂ ಯಾವುದೇ ಅಭಿವೃದ್ಧಿ ಕೆಲಸಗಳು ಇಲ್ಲಿ ತೆಗೆದುಕೊಂಡಿಲ್ಲ. ಒಂದು ರಸ್ತಾ ಕೂಡ ಮಾಡಿಲ್ಲ, ಒಂದು ಶಾಲೆ ಕಂಪೌಂಡು ಕೂಡ ಕಟ್ಟಿಲ್ಲ, ಒಂದು ಬಸ್ ಸ್ಟ್ಯಾಂಡ್ ಕೂಡ ನಿರ್ಮಾಣ ಮಾಡಲಿಲ್ಲ.
ಕೊನೆಯ ದಿನ ವಾಟರ್ ಸಪ್ಲೈ ತಾವ ಪೂಜೆ ಮಾಡ್ಯಾರ
ಅದೇ ಎರಡ್ ಸಾವಿರ ಹದಿನೆಂಟರಾಗ ನಿಮ್ಮ ಊರಿಗೆ ಬಂದೇ ಕೋಡ್ ಆಫ್ ಕಂಡಕ್ಟ್ ಆಯ್ತು.
ಕೊನೆ ಪೂಜೆ.
ಭೂಮಿ ಪೂಜೆ ಮುಗಿಸಿದ್ದೆ ನಾನು,
ಹೌದೌದೌದು.
ಅದೇ ಲಾಸ್ಟ್ ಎರಡ್ ಸಾವಿರ ಹದಿನೆಂಟು.
ಇಲ್ಲ, ವಾಟರ್ ಸಪ್ಲೈ ಇದ ಇರ್ಬೇಕು.
ಇದೇ ವಾಟರ್ ಸಪ್ಲೈ ಹದಿನೇಳು ಗ್ರಾಮ್ ಅಲ್ಲ ಅದು, ಹದಿನೇಳು ಗ್ರಾಮದ ವಾಟರ್ ಸಪ್ಲೈ ಅವತ್ತು ಭೂಮಿ ಪೂಜೆ ಮಾಡಿದೆ ನಾನು.
ಹೌದೌದು.
ಬಹುತೇಕ ಕುಡಿಯ ನೀರಿನಿಂದ ಹಿಡಿದು ಎಲ್ಲ ವ್ಯವಸ್ಥೆಗಳು ಆಗಿದಾವೆ, ಇನ್ನೂ ಸಣ್ಣ ಪುಟ್ಟ ಕೆಲಸಗಳು ಉಳಿದಾವೆ. ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಲಸಂಪನ್ಮೂಲ ಸಚಿವರಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಮನವಿ ಮಾಡಿಕೊಂಡಿದ್ದೇನೆ. ಈ ಸಾರಿ ನಮ್ಮ ಸಂಪೂರ್ಣ ಏನು ಹತ್ತು ಪುನರ್ವಸತಿ ಕೇಂದ್ರಗಳಾಗಿದ್ವು, ಅವಕ್ಕೆ ಮೂಲಭೂತ ಸೌಕರ್ಯಗಳಿಂದ ಹಿಡಿದು ರಸ್ತೆ ಆಗಿರ್ಬೋದು, ರಸ್ತೆ ಬದಿಗೆ ಚರಂಡಿ ಆಗಿರ್ಬೋದು, ನಿಮಗೆ ಏನೇನು ಮೂಲಭೂತ ಸೌಕರ್ಯಗಳು ಇಲ್ಲಿ ಅವಶ್ಯಕತೆ ಇದಾವೆ ಅವು ಎಲ್ಲವನ್ನ ಒದಗಿಸ್ಕೊಡೋದಕ್ಕೆ ನಮ್ಮ ಸರ್ಕಾರ ಇವತ್ತು ಒಪ್ಕೊಂಡಿದೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಿಮಗೆ ಏನು ಸೌಕರ್ಯಗಳು, ಕರೆಂಟ್ ಇರ್ಬೋದು, ಕುಡಿಯ ನೀರು ಇರ್ಬೋದು, ರಸ್ತಾ, ಈಗಾಗಲೇ ಎರಡು ಕೋಟಿ ರೂಪಾಯಿ ಏನು ನಿಮ್ಮ ಊರಿನ ರಸ್ತೆಗೆ ಮುಖ್ಯ ರಸ್ತೆಯನ್ನು ಡಾಂಬರೀಕರಣವನ್ನು ಮಾಡಿಕೊಡ್ಬೇಕು. ಅದಕ್ಕೆ ಈಗಾಗಲೇ ಪ್ರಸ್ತಾವನೆ ಸರ್ಕಾರದಲ್ಲಿದೆ, ಅದಕ್ಕೂ ಕೂಡ ಅನುದಾನ ತರ್ತೀನಿ ನಾನು. ಆದ್ರೆ ನೀವು ಊರವರು ಹೊಸ ಊರಿಗೆ ಬಂದ್ರೆ ನಿನ್ನೆ ನಮ್ಮ ಹಿರಿಯರಾದಂಥ ಗಂಗಣ್ಣವರು ಇದ್ರು, ಅವ್ರ ಎದುರುಗಡೆನೇ ನಾನು ಸೂಚನೆ ಕೊಟ್ಟಿದ್ದೀನಿ. ನಿಮ್ಮ ಹಕ್ಕುಪತ್ರ ಯಾವ ರೀತಿ ನಿಂತಾವು ಅವನಷ್ಟು ಕೊಡಿಸುವಂತ ವ್ಯವಸ್ಥೆ ಖಂಡಿತವಾಗಿ ಈ ತಿಂಗಳಲ್ಲಿ ನಾವು ಮಾಡ್ತೀವಿ. ನಿಮ್ಮೆಲ್ಲರಿಗೂ ಹಕ್ಕುಪತ್ರ ಕೊಡಿಸ್ತೀವಿ, ಯಾರದೇ ಇರ್ಲಿ, ಅದು ಯಾವುದೇ ಪಕ್ಷ ಇರಲಿ, ಯಾವುದೇ ಯಾರೇ ಇರಲಿ, ಯಾ ಎಲ್ಲ ಹಕ್ಕುಪತ್ರಗಳನ್ನು ಕೊಡಿಸೋದಕ್ಕೆ ನಾವು ಈಗಾಗಲೇ ಸೂಚನೆ ಕೊಟ್ಟಿವಿ. ಮತ್ತು ಪಂಚಾಯತಿ ಪಿ ಡಿ ಒಗಳಿಗೂ ಕೂಡ ಅದನ್ನ ठराव ಮಾಡಿ ಕೊಡೋದಕ್ಕೆ ನಿಮ್ಗೆ ವ್ಯವಸ್ಥೆ ಮಾಡೋಕ್ಕೆ ನಾವು ಪತ್ರ ಕೊಡುವಂತ ಸೂಚನೆ ಕೊಟ್ಟಿದ್ದೀವಿ. ಅವನು ಕೊಡಿಸುವಂತ ವ್ಯವಸ್ಥೆಯನ್ನು ಮಾಡ್ತೀವಿ. ಅದಕ್ಕೆ ಆದಷ್ಟು ಬೇಗ ಈ ಶಾಲೆ ಕೂಡ ಪ್ರಾರಂಭ ಮಾಡೋದಕ್ಕೆ ಹೇಳಿಬಿಟ್ಟಿದ್ದೀನಿ ನಾನು. ಯಾರು ನೀವು ಊರಾನವರು ಅಡ್ಡ ಆಗ್ಬಾರ್ರಿ, ಯಾಕಂದ್ರೆ ಅವ್ರಿಗೆ ಈಗಾಗಲೇ ನಾನು ಸೂಚನೆ ಕೊಟ್ಟಿನಿ ಅಧಿಕಾರಿಗಳಿಗೆ. ಅವ್ರು ಈ ವರ್ಷ ಜೂನ್ ನಿಂತ್ರ ಸಾಲಿನ ಇಲ್ಲೇ ಪ್ರಾರಂಭ ಮಾಡಕ್ಕೆ ಹೇಳಿದ್ದೀನಿ. ಯಾಕಂದ್ರೆ ಮತ್ತಿಲ್ಲ ಅಂದ್ರೆ ಸಾಲಿ ಹಾಳಾಗಿ ಹೋಗ್ಬಿಡುತ್ತೆ.
ಐದು ವರ್ಷಗಳ ಕಾಲ ಬೇರೆದವರು ಶಾಸಕರಾಗಿದ್ದರು. ಅವಾಗ ಐದು ವರ್ಷಗಳ ಕಾಲ ಯಾವುದೇ ರೀತಿಯ ಅಭಿವೃದ್ಧಿ ಕಾಣಲಿಲ್ಲ ಪುನರ್ವಸತಿ ಕೇಂದ್ರಗಳು. ಇವತ್ತು ವರಗೋಡದಿನ್ನಿಯಲ್ಲಿನೇ ಎರಡು ಸಾವಿರದ ಹದಿನೆಂಟರಲ್ಲಿ ವರಗೋಡದಿನ್ನಿ ಗ್ರಾಮದಲ್ಲಿ ಪೂಜಾ ಸಮಾರಂಭ ನೀತಿ ಸಂಹಿತೆ ಜಾರಿಯಾಗುವ ದಿವಸ ಅವತ್ತು ಎರಡು ಸಾವಿರದ ಹದಿನೆಂಟರಲ್ಲಿ. ಅವತ್ತು ವರಗೋಡದಿನ್ನಿಯ ಕೊನೆಯ ಕಾರ್ಯಕ್ರಮ. ವರಗೋಡದಿನ್ನಿಯಲ್ಲಿ ಒಂದು ಇಲ್ಲೊಂದು ಪೂಜಾ ಕಾರ್ಯಕ್ರಮ ಇತ್ತು. ಅವತ್ತು ನೀತಿ ಸಂಹಿತೆ ಜಾರಿ ಆಯಿತು. ಅವತ್ತು ಅಲ್ಲಿ ಕುಂತಾಗ ಡೇಟ್ ಅನೌನ್ಸ್ಮೆಂಟ್ ಆಯಿತು. ಇದು ನಾ ಯಾಕೆ ಈ ಮಾತನ್ನು ನೆನೆಸ್ಕೊಳ್ತೀನಪ್ಪ ಅಂತಂದ್ರೆ, ವಿಜಯಾನಂದ ಕಾಶಪ್ಪನವರು ಶಾಸಕರಾಗ್ಯಾರಪ್ಪ ಅಂತಂದ್ರೆ ಪುನರ್ವಸತಿ ಕೇಂದ್ರದಲ್ಲಿ ನಿರಂತರವಾಗಿ ಕೆಲಸ ನಡೆದ ನಡೀತಾವೆ. ಇದು ನಮ್ಮ ಬಗ್ಗೆ, ನಮ್ಮ ಭಾಗದ ಬಗ್ಗೆ, ನಮ್ಮ ಹೊಳದಂಡಿ ಗ್ರಾಮದಲ್ಲಿರ್ತಕ್ಕಂಥ ಜನತೆಗೆ ಬಗ್ಗೆ ಇರ್ತಕ್ಕಂತಹ ಕಳಕಳಿಯನ್ನ ಎತ್ತಿ ತೋರಿಸ್ತಾ ಇದೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಹೊಳದಂಡಿ ಭಾಗದಲ್ಲಿರ್ತಕ್ಕಂಥ ನಾವು ಏನು ಜನ ಏನಿದೇವಲ್ಲ, ಇವತ್ತು ಎಲ್ಲ ರೀತಿಯ ಸೌಲಭ್ಯಗಳನ್ನ ಒದಗಿಸ್ಕೊಡಕ್ಕೆ ಅವ್ರು ತಯಾರದಾರ. ನಾವು ನಮ್ಮ ನಮ್ಗೆ ಗುರುತಿಸ್ತಕ್ಕಂಥ ನಮ್ಮ ಜಾಗದಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಮನೆಗಳನ್ನ ಕಟ್ಕೊಂಡು, ಯಾಕಂದ್ರೆ ನಮ್ಮ ಯಾವಾಗ ಪ್ರವಾಹ ಬರ್ತಾವೋ ಯಾವಾಗ ನೀರ ಮುಳುಗ್ತಾವೋ ಹೇಳಕ್ ಬರೋದಿಲ್ಲ. ನಾವು ಸರಳ ಬಿಟ್ಟೇವು ಅಂತಂದ್ರೆ ಜಿನ್ನಿ ಕಂಟಿ ಎಲ್ಲ ಬೆಳೆದು ಮತ್ತೆ ಹೊಳ್ಳಿ ಏನೂ ಕೆಲಸ ಮಾಡಿಲ್ಲ ಅಂತಕ್ಕಂಥ ಒಂದು ವಾತಾವರಣ ಇಲ್ಲಿ ಹಿಂಗೆ ನಿರ್ಮಾಣ ಆಗ್ತತಿ. ದಯವಿಟ್ಟು ನಮ್ಮ ನಮ್ಮ ಏನು ಹಕ್ಕುಪತ್ರ ತಗೊಂಡಿದ್ದೀವು, ಯಾರು ಹಕ್ಕುಪತ್ರ ಸಿಕ್ಕಿಲ್ಲ ಶಾಸಕರನ್ನ ಭೇಟಿಯಾಗಿ ಹಕ್ಕುಪತ್ರ ಪಡೆದುಕೊಳ್ರಿ. ಯಾರ್ಯಾರು ಹಕ್ಕುಪತ್ರ ತಗೊಂಡಿದ್ರಿ ತಮ್ಗೆ ಅನುಕೂಲ ಇತ್ತಪ್ಪ ಅಂದ್ರೆ ಮನೆ ಕಟ್ಸೋದು ಚಲೋ, ಇಲ್ಲ ಅಂತಂದ್ರೆ ನಮಗೆ ಹೇಳಕ್ ಬರಲಿಲ್ಲ. ಪ್ರವಾಹ ನಮಗೆ ವರ್ಷ ನಮಗೆ ಒಂದು ವರ್ಷ ಬಿಟ್ಟದಪ್ಪ ಅಂದ್ರೆ ಎರಡನೇ ವರ್ಷಕ್ಕಂತೂ ಬಂದ ಬರ್ತೈತಿ. ಇಂಥ ಸಂದರ್ಭದೊಳಗೆ ಸರ್ಕಾರ ಇಷ್ಟೆಲ್ಲ ಸಾಕಷ್ಟು ಅನುದಾನವನ್ನ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಮಗೊಂದು ಹೊಸ ಪುನರ್ವಸತಿ ಕೇಂದ್ರವನ್ನ ನಮಗೆ ಒದಗಿಸಿಕೊಟ್ಟೈತಿ. ಅದ್ರ ಉಪಯೋಗ ನಾವು ನೀವೆಲ್ಲರೂ ಮಾಡಿಕೊಳ್ಳೋಣ. ಏನು ಗ್ರಾಮಸ್ಥರು ಇನ್ನೂ ಏನೇನು ಬೇಡಿಕೆಗಳದಾವಲ್ಲ ಆ ಬೇಡಿಕೆಗಳನ್ನು ಈಡೇರಿಸಾಕ ನಮ್ಮ ಶಾಸಕರು ಅವರು ಸರಿ ತಯಾರಾಗಿದ್ದಾರೆ. ಆದ್ರೆ ನಾವು ಇಲ್ಲಿ ಬರಾಕ್ ನಾವು ತಯಾರಾಗಿರ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಇನ್ನು.